ಬಿಜೆಪಿಗೆ ಯಾಕೆ ವೋಟ್ ಹಾಕಬಾರದು ಗೊತ್ತಾ? ಒಂದಿಷ್ಟು ಕಾರಣ ಹೇಳ್ತೀನಿ ಕೇಳಿ. ರಾಜಕೀಯ ವ್ಯವಸ್ಥೆಯನ್ನ ಹಾಳು ಮಾಡಿದ್ರು, ನ್ಯಾಯಾಂಗ ವ್ಯವಸ್ಥೆಯನ್ನ ಹಾಳು ಮಾಡಿದ್ರು, ಮಾಧ್ಯಮ ವ್ಯವಸ್ಥೆಯನ್ನ ಹಾಳು ಮಾಡಿದ್ರು, ಬ್ಯಾಂಕಿಂಗ್ ವ್ಯವಸ್ಥೆಯನ್ನ ಹಾಳು ಮಾಡಿದ್ರು, ಮೀಸಲಾತಿ ವ್ಯವಸ್ಥೆಯನ್ನ ಹಾಳು ಮಾಡಿದ್ರು, ಟೆಂಡರ್ ವ್ಯವಸ್ಥೆಯನ್ನ ಹಾಳು ಮಾಡಿದ್ರು, ವರ್ಗಾವಣೆ ವ್ಯವಸ್ಥೆಯನ್ನ ಹಾಳು ಮಾಡಿದ್ರು, ಪೊಲೀಸ್ ವ್ಯವಸ್ಥೆಯನ್ನ ಹಾಳು ಮಾಡಿದ್ರು, ಸರ್ಕಾರಿ ಸಂಸ್ಥೆಗಳನ್ನ ಹಾಳು ಮಾಡಿದ್ರು, ಶೈಕ್ಷಣಿಕ ವ್ಯವಸ್ಥೆಯನ್ನ ಹಾಳು ಮಾಡಿದ್ರು, ಆರ್ಥಿಕ ವ್ಯವಸ್ಥೆಯನ್ನ ಹಾಳು ಮಾಡಿದ್ರು, ಧಾರ್ಮಿಕ ಸೌಹಾರ್ದತೆ ಹಾಳು ಮಾಡಿದ್ರು. ಮಾತ್ರವಲ್ಲ, ಅನ್ನ ಬೆಳೆಯುವ ರೈತರನ್ನ ಬೀದಿಲಿ ನಿಲ್ಲಿಸಿದ್ರು, ದುಡಿಯುತ್ತಿದ್ದ ಕಾರ್ಮಿಕರನ್ನ ಬೀದಿಲಿ ನಿಲ್ಲಿಸಿದ್ರು, ಆರೋಗ್ಯ ಕಾರ್ಯಕರ್ತರನ್ನ ಬೀದಿಲಿ ನಿಲ್ಲಿಸಿದ್ರು, ಅಂಗನವಾಡಿ ಕಾರ್ಯಕರ್ತರನ್ನ ಬೀದಿಲಿ ನಿಲ್ಲಿಸಿದ್ರು, ಸಾರಿಗೆ ನೌಕರರನ್ನ ಬೀದಿಲಿ ನಿಲ್ಲಿಸಿದ್ರು, ಬಡವರಿಗೆ ಉಚಿತ ಪಡಿತರವನ್ನ ನಿಲ್ಲಿಸಿದ್ರು, ಅಡುಗೆ ಅನಿಲದ ಸಬ್ಸಿಡಿಯನ್ನ ನಿಲ್ಲಿಸಿದ್ರು, ರೈತರ ಸಾಲ ಮನ್ನಾ ನಿಲ್ಲಿಸಿದ್ರು, ಉದ್ಯೋಗ ಸೃಷ್ಟಿ ನಿಲ್ಲಿಸಿದ್ರು, ದಲಿತ ವಿದ್ಯಾರ್ಥಿಗಳ ಸ್ಕಾಲರ್ಶಿಪ್ ನಿಲ್ಲಿಸಿದ್ರು, ಮುಸಲ್ಮಾನರ ಮೀಸಲಾತಿ ತೆಗೆದುಹಾಕಿದ್ರು, ಸಣ್ಣ ಪುಟ್ಟ ಕೈಗಾರಿಕೆಗಳನ್ನ ಮುಚ್ಚಿಸಿದ್ರು, ಜಿಎಸ್ಟಿ ತೆರಿಗೆ ಜಾಸ್ತಿ ಮಾಡಿ ಜನರನ್ನ ದೋಚಿದ್ರು, ಹೋಟೆಲ್ನಲ್ಲಿ ತಿನ್ನುವ ಅನ್ನಕ್ಕೂ ಜಿಎಸ್ಟಿ ಹಾಕಿದ್ರು, ಉಪ್ಪು ಬೆಂಕಿ ಪೊಟ್ಟಣದ ಮೇಲೂ ಜಿಎಸ್ಟಿ ಹಾಕಿದ್ರು, ಬಡವರ ಆರೋಗ್ಯ ವಿಮೆಯ ಮೇಲೂ ಜಿಎಸ್ಟಿ ಹಾಕಿದ್ರು, ಹೆಣ್ಣು ಮಕ್ಕಳ ಪ್ಯಾಡ್ಗೂ ಜಿಎಸ್ಟಿ ಹಾಕಿದ್ರು, ಬಡವರ ಉಳಿತಾಯದ ಹಣದ ಮೇಲೂ ಜಿಎಸ್ಟಿ ಹಾಕಿದ್ರು, ಎಟಿಎಂಗಳಲ್ಲಿ ಹಣ ತೆಗೆದುಕೊಳ್ಳುವುದಕ್ಕೆ ದಂಡ ವಿಧಿಸಿದ್ರು, ಆಧಾರ್ ಪ್ಯಾನ್ ಲಿಂಕ್ ಮಾಡೋದಕ್ಕೆ ದಂಡ ವಿಧಿಸಿದ್ರು. ಇಲ್ಲಿಗೆ ನಿಲ್ಲಿಸಿದ್ರ? ಅದೂ ಇಲ್ಲ. ಪುಸ್ತಕ ಹಿಡಿಯುವ ಕೈಗಳಿಗೆ ದೊಣ್ಣೆ, ತ್ರಿಶೂಲ, ಬಂದೂಕು ಕೊಟ್ಟು ವಿದ್ಯಾರ್ಥಿಗಳ ಜೀವನ ಹಾಳು ಮಾಡಿದ್ರು. ಹಲಾಲ್, ಜಟ್ಕಾ, ಆಜಾನ್, ಭಜನೆ, ಗೋರಕ್ಷಣೆ ಅಂತೆಲ್ಲ ನಾಡಿನ ಶಾಂತಿ ಸುವ್ಯವಸ್ಥೆಯನ್ನ ಹಾಳು ಮಾಡಿದ್ರು. ವಾಹನಗಳ ವಿಮೆ ದರ ಹೆಚ್ಚಿಸಿದ್ರು, ಟೋಲ್ ದರ ಹೆಚ್ಚಿಸಿದ್ರು, ದನಕರುಗಳ ಮೇವಿನ ಬೆಲೆ ಹೆಚ್ಚಿಸಿದ್ರು, ಪೆಟ್ರೋಲು, ಅಡುಗೆ ಅನಿಲ ಬೆಲೆ ಹೆಚ್ಚಿಸಿದ್ರು, ಅಡುಗೆ ಎಣ್ಣೆ ಬೆಲೆ ಹೆಚ್ಚಿಸಿದ್ರು, ಜೀವರಕ್ಷಕ ಔಷಧಗಳ ಬೆಲೆ ಹೆಚ್ಚಿಸಿದ್ರು, ಅಗತ್ಯ ವಸ್ತುಗಳ ಬೆಲೆ ಮೇಲಿಂದ ಮೇಲೆ ಏರಿಸಿ ಜನಸಾಮಾನ್ಯರ ಬದುಕಿನ ಮೇಲೆ ಬರೆಳೆದ್ರು. ಆದ್ರೆ ಈ ಕಂಟಕರು ಮಾಡಿದ ಮಹಾನ್ ಕಾರ್ಯಗಳು ಏನ್ ಗೊತ್ತಾ? ಸಮಾಜದ ಮೇಲ್ವರ್ಗದವರಿಗೆ ಹೆಚ್ಚು ಮೀಸಲಾತಿ ತಂದ್ರು. ಊರು, ಕೇರಿ, ರಸ್ತೆಗಳ ಹೆಸರು ಬದಲಾವಣೆ ಮಾಡಿದ್ರು. ಧರ್ಮ ರಕ್ಷಣೆಯ ಹೆಸರಲ್ಲಿ ಗಲಭೆ ಮಾಡುವ ಪುಡಿ ರೌಡಿಗಳಿಗೆ ಕಾನೂನಿನ ರಕ್ಷಣೆ ಕೊಟ್ಟರು. ಅತ್ಯಾಚಾರಿಗಳಿಗೆ, ಕೊಲೆಗಡುಕರಿಗೆ ರಕ್ಷಣೆ ಕೊಟ್ಟರು. ರೌಡಿ ಶೀಟರ್ಗಳಿಗೆ ಪಾರ್ಟಿ ಮೆಂಬರ್ಶಿಪ್ ಕೊಟ್ಟರು. ಪಿಎಸ್ಐ ನೇಮಕಾತಿಯಲ್ಲಿ, ಶಿಕ್ಷಕರ ನೇಮಕಾತಿಯಲ್ಲಿ ಹಗರಣ ಮಾಡಿದ್ರು. ಮತದಾರರ ಪಟ್ಟಿಯಿಂದ ಹಲವರ ಹೆಸರು ಕೈಬಿಟ್ರು. ಕಳಪೆ ಕಾಮಗಾರಿ ಮಾಡಿಸಿ ನಲವತ್ತು ಪರ್ಸೆಂಟ್ ಕಮಿಷನ್ ದಂಧೆ ಮಾಡಿದ್ರು. ಕನ್ನಡ ಹೋರಾಟಗಾರರ ಮೇಲೆ ಮೊಕದ್ದಮೆ ಹೂಡಿದ್ರು. ಕನ್ನಡದ ಬಾವುಟಕ್ಕೆ ಅವಮಾನ ಮಾಡಿದ್ರು. ಕನ್ನಡಿಗರು ಕಟ್ಟಿದ ಸಂಸ್ಥೆಗಳನ್ನ ಮಾರಾಟ ಮಾಡಿದ್ರು. ಕನ್ನಡಿಗರ ಉದ್ಯೋಗ ಅನ್ಯರ ಪಾಲು ಮಾಡಿಬಿಟ್ರು. ಒಟ್ಟಿನಲ್ಲಿ ಈ ಬಿಜೆಪಿಯವರು ನಮ್ಮನ್ನ ಉಸಿರುಗಟ್ಟಿಸಿಬಿಟ್ರು. ರಾಜ್ಯವನ್ನ ಪಾತಾಳಕ್ಕೆ ತಳ್ಳಿಬಿಟ್ರು. ಕರ್ನಾಟಕವನ್ನ ಸರ್ವನಾಶ ಮಾಡಿಬಿಟ್ರು.